ಈಗ ನನಗೆ ಬಂದಂಥ ಬೆಳಗ್ಗೆಯಿಂದ ಒಂದಷ್ಟು ಜನ ಹೆಣ್ಮಕ್ಳು ಕಾಲ್ ಮಾಡ್ತಾರೆ, ಸರ್ ನಮ್ಮ ಹತ್ರ ಬಂದಿದ್ರು, ನಾವು ದುಡ್ಡು ಕೊಡೋದನ್ನ ನಿಲ್ಲಿಸಿದ್ದೀವಿ, ಈಗ ನಮಗೆ ಅವ್ರು ನಮಗೆ ಹೆದರಿಸ್ತಾ ಇರೋದೇನಂತಂದರೆ ನಾವು ಕೋರ್ಟ್ಗೆ ಹೋಗ್ತಾ ಇದ್ವಿ, ಕೋರ್ಟಿಂದ ಒಂದೇ ಸಲ ಆರ್ಡರ್ ನಮ್ಮ ಕಡೆ ಆಗುತ್ತೆ, ಆಗ ನೀವು 1:3 1:4 ಕಟ್ಟಬೇಕು, 1ಕ್ಕೆ 4 ಭಾಗ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರಂತೆ ಸರ್.
ಹಾಂ ಸರ್. ಹಾಂ
ಅದಾಗುತ್ತಾ ಇದು?
ಹಾಂ ಸರ್, ಯಾವುದೇ ಕಾರಣಕ್ಕೂ ಇಂಥ ಮಾತುಗಳಿಗೆ ಕಿವಿ ಕೊಡಬೇಡಿ.
ಹ್ಞೂ ಹ್ಞೂ
ಯಾವುದೇ ಕಾರಣಕ್ಕೂ ನ್ಯಾಯಾಲಯಕ್ಕೆ ಅವರು ಆ ಥರ ಹಾಕಿದ್ರು ಇನ್ನು ಹೇಳ್ತೀನಿ ನೋಡಿ, ನೀವು 1 ಲಕ್ಷ ರೂಪಾಯಿ ಕಟ್ಟಲಿಕ್ಕೆ ಅಲ್ಲಿ ಸಾರಿ ಕೋರ್ಟಲ್ಲಿ ಇಲ್ಲ ಸರ್, ನಾನು ಬಡವರು 1,000 ಕಟ್ತೀನಿ ಅಂತ ಹೇಳಿ ಅಲ್ಲಿಯೇ ಕೇಸ್ ಬಿದ್ದು ಹೋಗುತ್ತೆ.
ಹ್ಞೂ ಹ್ಞೂ
ಅದು ಅಲ್ಲ, ಇದು ದೊಡ್ಡ ಸ್ಕ್ಯಾಮ್, ಇದು ದೊಡ್ಡ ಒಂದು ಹಗರಣ.
ಹ್ಞೂ ಹ್ಞೂ
ಅದರಿಂದ ನೀವಿವತ್ತು ದೂರು ಕೊಡಿ ಠಾಣೆಗೆ. ದೂರು ಕೊಟ್ಟರೆ ಮುಂದಿನ ದಿನಗಳಲ್ಲಿ ಕೋರ್ಟ್ ಮುಖಾಂತರವಾಗಿ ಇದು ದೊಡ್ಡ ಹಗರಣ ಅಂತ ಆಗುವಾಗ, ಇವರ ಆಸ್ತಿಯನ್ನು ಮುಟ್ಟುಗೋಲು ಹಾಕುವಾಗ ಅದರಲ್ಲಿ ನಿಮಗೆ ಏನ್ ನಷ್ಟ ಪರಿಹಾರ ಕೇಳಿದೀವಿ, ನೀವು ಎಷ್ಟು ಬಡ್ಡಿ ಕಟ್ಟಿದ್ರಿ, ಅದು ನಿಮಗೆ ಬರುತ್ತೆ.
ಹ್ಞೂ ಓ, ಇವಾಗ ಕಂಪ್ಲೇಂಟ್ ಕೊಟ್ಟರೆ ನಿಮಗೆ ನೆಕ್ಸ್ಟ್ ಬರುತ್ತೆ ಅದು, ಆ ಥರ ಆರ್ಡರ್ ಆದಾಗ.
ಹೌದು, ನೀವೆಲ್ಲ ಪ್ರತಿಯೊಂದು ಠಾಣೆಗೂ ನಿಮ್ಮ ನಿಮ್ಮ ವಿಷಯವನ್ನು ಪ್ರಸ್ತಾಪ ಮಾಡಿ ದೂರು ಕೊಡಿ, FIR ದಾಖಲು ಮಾಡಿ, NCR FIR ದಾಖಲು ಮಾಡಿ.
ಓಕೆ. ಹ್ಞೂ
ಇವಾಗ ಮೊನ್ನೆ ಸುಗ್ರೀವಾಜ್ಞೆ ಆದ ನಂತರ ಈ ತರ ಆಗೋದಕ್ಕೆಲ್ಲರಿಗೂ FIR ದಾಖಲಾಗ್ತಾ ಇದೆ. FIR ದಾಖಲು ಮಾಡಿ ಅದರ ಒಂದು ಕಾಪಿಯನ್ನು ಸೌಜನ್ಯ ಪರ ಹೋರಾಟಗಾರರು ನೀವು ನಮ್ಮದು ಕೊಡ್ತಾ ಇಲ್ಲ, ಅವರಿಗೆ ಕಳಿಸಿಕೊಡಿ, ಅದು ನಮಗೆ ಬರುತ್ತೆ.
ಹ್ಞೂ
ಮುಂದಿನ ದಿನಗಳಲ್ಲಿ ನೀವು ಎಲ್ಲಾ ಪಟ್ಟಿಯನ್ನು ಇಟ್ಕೊಂಡು ನಾವು ಹೈಕೋರ್ಟ್ಗೆ ಹೋಗ್ತಾ ಇದ್ದೀವಿ. ನಾವೇ ಹೋಗ್ತಾ ಇರೋದು, ಅವರಲ್ಲ, ಅವರು ಹೋಗಲ್ಲ, ಅವರಲ್ಲಿ ಯಾವುದೇ ದಾಖಲೆ ಇಲ್ಲ.
ಓಕೆ. ಹ್ಞೂ ಹ್ಞೂ
ಇದು ದಂಧೆ, ದೇಶವನ್ನು ಲೂಟಿ ಹೊಡೆಯುತ್ತಾರೆ ಲೂಟಿಕೋರರು ಇವರು.
ಹ್ಞೂ
ಅದರಿಂದ ಯಾರು ಇಂಥ ಮಾತಿಗೆ ತಲೆಕೆಡಿಸಬೇಡಿ, ಭಯ ಬಿಡಬೇಡಿ ಅಂತ ನಾವು ಎಲ್ಲರಿಗೂ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ, ಹಾಗಾದರೆ ಇವರು ಕೋರ್ಟ್ಗೆ ಹೋದರೆ ಕೋರ್ಟ್ ಇವ್ರ ಥರನೇ ಆಗ್ಬಿಡುತ್ತೆ ಅಂದ್ಬಿಟ್ಟು ಇವರು 1:4 ಬಡ್ಡಿ ತೊಗೊಳಕ್ಕೆ ಹೋಗ್ತಿದ್ರಲ್ಲ, ಅದು ಕಟ್ಟಬೇಕು ಅಂತ ಹೇಳ್ತಿದ್ರಲ್ಲ, ಅವರೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ, ಆರಾಮಾಗಿರಿ ಅಂತ ನೀವು ಹೇಳ್ತೀರಾ.
ಹಾ, ಹೌದು ಹೌದು, ಆರಾಮಾಗಿರಿ ಅಂತ ಹೇಳಿ ಸರ್. ನೀವು ಒಂದು ವಿಷಯ ಮಾತ್ರ ಮಾಡಿ ಅಲ್ಲ, ಒಂದೇ ಒಂದು ವಿಷಯ ಮಾಡಿ ಅಂತ ಹೇಳಿ, ನಿಮಗೆ ಕೊಟ್ಟಿರುವಂತ 20 ರೂಪಾಯಿ ಇಲ್ಲ 50 ರೂಪಾಯಿ ನೋಟ್ ಬುಕ್ ಮೇಲೆ ಒಂದು ಬ್ಯಾಂಕ್ ಖಾತೆ ನಂಬರ್ ಇದೆ, ಅದು ಯಾವ ಬ್ಯಾಂಕ್ ಅಂತಲೇ ಇದೆ.
ಆಮೇಲೆ ಹೇಳಿ. ಹ್ಞೂ ಹ್ಞೂ
ಆ ಬ್ಯಾಂಕಿಗೆ ಹೋಗಿ ನೇರವಾಗಿ ನೋಡಿ, ಈ ಖಾತೆ ನಮ್ಮ ಸಂಘದ ಹೆಸರಲ್ಲಿ ಮಾಡಿರುತ್ತಾರೆ, ಇದರಲ್ಲಿ ಎಷ್ಟಿದೆ ವರದಿ ಕೊಡಿ ಅಂತ ಕೇಳಿ ಅಂತ ಹೇಳಿ.
ಹ್ಞೂ ಓಕೆ
ವರದಿ ಕೊಡದಿದ್ರು ಠಾಣೆಗೆ ಹೋಗಿ ದೂರು ದಾಖಲು ಮಾಡಿ ಅಂತ ಹೇಳಿ.
ಓಕೆ, ಬೇಕಾದ್ರೆ ಅಲ್ಲಿಗೆ ತಂದು ಕೊಡಲಿ ಅವರು.
ಅದನ್ನು ನೋಡಿ, ಹೌದು, ಅಲ್ಲಿ ತಂದುಕೊಳ್ಳಿ, ಆ ಕೆಲಸವನ್ನು ಪ್ರತಿಯೊಬ್ಬರು ಮಾಡಿ ಅಂತ ಹೇಳಿ.
ಹ್ಞೂ ಓಕೆ ಸೊ ಹಾಗೆ ಈಗ CIBIL ಸ್ಕೋರ್ ಕಡಿಮೆ ಆಗುತ್ತೆ ಅಂತ ಕೆಲವರಿಗೆಲ್ಲ ಎದುರಿಸ್ಬಿಟ್ಟಿದ್ದಾರೆ ಸರ್. CIBIL ಸ್ಕೋರ್ ಕಮ್ಮಿ ಆಗೋದಕ್ಕೆ ಏನು ಸರ್ ಇದು ಮಾನದಂಡಗಳು?
ಸರ್, ನಾನು ಹೇಳ್ತೀನಿ, ಇದು ಸ್ವಸಹಾಯ ಸಂಘ, ಕೇಂದ್ರ ಸರ್ಕಾರದಿಂದ ಗ್ರಾಮವನ್ನು ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಮಾಡಿರುವಂತಹ ಸಂಘಟನೆ ಇದು, ಸಂಘ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಯಾವುದೇ ಕಾರಣಕ್ಕೂ ಬ್ಯಾಂಕ್ ಅಟ್ಯಾಚ್ಮೆಂಟ್ ಮಾಡ್ಲಿಕ್ಕಿಲ್ಲ. ನಿಮ್ಮ ಪಾನ್ ಕಾರ್ಡ್ ತಗೊಂಡೋಗಿ ಕೊಟ್ಟರೆ ಮಾತ್ರ ಸಿವಿಲ್ಗೆ ಎಂಟರ್ ಆಗೋದು.
ಹ್ಞೂ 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 ಹ್ಞೂ
ಸಿವಿಲ್ ಇದಕ್ಕೋಸ್ಕರನೇ ಪ್ಯಾನ್ ಕಾರ್ಡ್ ಮಾಡಿರೋದು.
ಓಕೆ,
ಪ್ಯಾನ್ ಕಾರ್ಡ್ ಇಲ್ಲದವ್ರು ಏನು ಸರ್, ಹಳ್ಳಿಯಲ್ಲಿ ಯಾರ ಹತ್ರ ಪ್ಯಾನ್ ಕಾರ್ಡ್ ಇಲ್ಲ, ಮತ್ತೆ ಹೆಂಗೆ ಸರ್ ಸಿವಿಲ್ಗೆ ಬರೋದು?
ಇಲ್ಲ, ಸಂಘದ್ದು ಪ್ಯಾನ್ ಕಾರ್ಡ್ ಇಲ್ಲ ಅಂದಮೇಲೆ CIBIL ಸ್ಕೋರ್ ಆದರೆ ಹೆಂಗೆ ಬರುತ್ತೆ ಅಂತ ನೀವು ಕೇಳ್ತಾರಂಥದ್ದು.
ಹೌದು ಪ್ಯಾನ್ ಸರ್, ಇವಾಗ ತಮಗೆ ಗೊತ್ತಿರ್ಬೋದು, ಪ್ಯಾನ್ ಕಾರ್ಡ್ ಇದ್ದರೆ ಸಿವಿಲ್ಗೆ ಅಟ್ಯಾಚ್ಮೆಂಟ್ ಮಾಡುದಲ್ಲ ಸರ್.
ಹ್ಞೂ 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 ಹ್ಞೂ
ಅಟ್ಯಾಚ್ಮೆಂಟ್ ಮಾಡಲಿಕ್ಕೆ ಪ್ಯಾನ್ ಕಾರ್ಡ್ ಇಲ್ಲಲ್ಲ, ಅಲ್ಲಿ ಎಷ್ಟೋ ಜನಕ್ಕೆ ಇಲ್ಲ ಅಲ್ಲ ಸರ್. ಬಡವರಿಗೆ ಇಲ್ಲಿದೆ ಸರ್, ಪ್ಯಾನ್ ಕಾರ್ಡ್ ಇದೆಯಾ ಸರ್?
ಇಲ್ವೇ ಇಲ್ವಲ್ಲ. ಹಾಂ, ಪ್ಯಾನ್ ಕಾರ್ಡ್ ಇಲ್ಲ.
ಆಧಾರ್ ಕಾರ್ಡ್ ಒಂದಿದೆ, ಮತ್ತೆ ಹೆಂಗೆ ಸರ್ ಆಗೋದು
ಅಲ್ಲ, ಬ್ಯಾಂಕಲ್ಲಿ ಟ್ರಾನ್ಸಾಕ್ಷನ್ನೇ ಗೊತ್ತಾಗ್ತಿಲ್ಲ, ನಮ್ಮ ಅಕೌಂಟು ನಾವೇ ನೋಡೋಕ್ಕಾಗ್ತಾ ಇಲ್ಲ ಅಲ್ಲಿ. ಜನ ಹೋದ್ರು ಕೂಡ ಬ್ಯಾಂಕ್ ಮ್ಯಾನೇಜರು ಅಕೌಂಟು ಕೂಡ ಕೊಡಲ್ವಂತೆ ಸರ್, ನೋಡೋಕ್ಕೆ ಬಿಡಲ್ವಂತೆ.
ಅಲ್ವಾ? ಅದೇ ದೂರು ಕೊಡ್ಲೇಬೇಕು ಪ್ರತಿಯೊಂದು ಸಂಘದವರಿಗೆ.
ಹಾಂ.
ನಾನು ಹೇಳ್ತಾ ಇರೋದೇ, ನೇರವಾಗಿ ಠಾಣೆಗೆ ಹೋಗಿ ಇದರ ವಿರುದ್ಧ ದಾಖಲು ಮಾಡಿ.
ಕೆಲವು ಬ್ಯಾಂಕ್ ಮ್ಯಾನೇಜರ್ಗಳು ಕೂಡ ಹೇಸಿಗೆ ಹೇಸಿಗೆ ತಿನ್ನೋದು ಕೆಲಸ ಮಾಡ್ಬಿಟ್ರೆ ತಿಂತಾ ಇದ್ದಾರೆ, ಬಾಯಲ್ಲೆಲ್ಲ ಮೆತ್ಕೊಂಡಿದೆ, ಗೊತ್ತಾಗಿದೆ.
ನೀವು ದೂರ ಹಾ ಹಾ
ಈಗ ಅವರು ಸಿಕ್ಕಾಕೋಬೇಕು.
ಹೌದು
ವಾಸನೆ ಬರ್ತಾ ಇದೆ, ಅದು ಏನೂ ಇಲ್ಲ ಅಂತ ಪೋಸ್ ಕೊಡ್ತಾ ಇದ್ದಾರೆ. ಅವರು ಬ್ಯಾಂಕ್ ಸ್ಟೇಟ್ಮೆಂಟಿಗೆ ಬ್ಯಾಂಕ್ ಮ್ಯಾನೇಜರೇ ಕೊಡ್ತಾ ಇಲ್ವಂತೆ ಸರ್.
ಹೌದು, ಇವರು ಸ್ವಲ್ಪ ಸ್ವಲ್ಪ ಪೌಡರ್ ಹಾಕ್ತಾ ಇದ್ದಾರೆ.
ಹೌದು,
ಇವರು ಸ್ವಲ್ಪ ಪೌಡರ್ ಹಾಕಿ ಸ್ಮೆಲ್ ಬರುವಾಗೆ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ನೀವು ಪೌಡರ್ ಹಾಕಿಕೊಳ್ಬೇಡಿ
ಮಾಡ್ತಾ ಇದ್ದಾರೆ. ಅಲ್ಲ, ಹೆಣ ಯಾವತ್ತಿದ್ರೂ ಸ್ಮೆಲ್ ಬರುತ್ತೆ ಬಿಡಿ ಸರ್, ಅದು ತಪ್ಪು ಮಾಡಿದವ್ರು ಒಂಥರ ಹಂಗೆ.
ಅಲ್ವಾ ಸರ್?
ಹಾಂ,
ಸ್ಮೆಲ್ ಬರ್ತಾ ಇದೆಯಲ್ಲ ಸರ್, ಸ್ಟಾರ್ಟ್ ಆಯ್ತಲ್ಲ
ಹೌದು ಸರ್. ಆಮೇಲೆ ಈಗ ರಾತ್ರಿ ರಾತ್ರಿಲೇ ಹೆಣ್ಮಕ್ಳು ಕರ್ಕೊಂಡೋಗಿ ಸೈನ್ ಹಾಕ್ಸ್ಕೊತಾ ಇದ್ದಾರಂತಲ್ಲ ಸರ್?
ಸರ್? ಸರ್, ಯಾವುದೇ ಕಾರಣಕ್ಕೂ ನಾವು ಈ ಹಿಂದೆನೇ ಹೇಳ್ತಾ ಇದ್ದೀವಿ, ಅವ್ರು ತರುವಂತ ಯಾವುದೇ ಒಂದು ಪತ್ರಗಳಿಗೂ ಸೈನ್ ಮಾಡಬೇಡಿ.
ಹ್ಞೂ
ದುಡ್ಡಿಗೆ ಆಸೆಗೋಸ್ಕರ ನೀವೇನಾದ್ರೂ ಆ ತರ ಸೈನ್ ಮಾಡಿದ್ರೆ ನಾಳೆ ನೀವೇ ಸಿಕ್ಕಾಕ್ತೀರಿ.
ಹ್ಞೂ ಹ್ಞೂ
ನೀವೇನಾದ್ರೂ ಸೈನ್ ಮಾಡಿದ್ರೆ ನೇರವಾಗಿ ಇವಾಗಲೂ ಒಂದು ದೂರು ಕೊಡಿ, ನೋಡಿ ನಮ್ಮಲ್ಲಿ ನಮಗೆ ವಿದ್ಯಾಭ್ಯಾಸ ಇರಲ್ಲ, ನಮಗೆ ಗೊತ್ತಿರಲಿಲ್ಲ, ಇಂಥ ರಾತ್ರಿ ರಾತ್ರಿ ಬಂದು ಸೈನ್ ಮಾಡಿಸ್ತಾರೆ, ನಮಗೆ ಆ ಪತ್ರವನ್ನು ರಿಟರ್ನ್ ಮಾಡಿ, ಇವಾಗಲೂ ಒಂದು ದೂರು ದಾಖಲು ಮಾಡಿಬಿಡಿ.
ಹ್ಞೂ ಹ್ಞೂ
ಅದೆಲ್ಲ ಮುಂದಿನ ಮೇಲೆ ಬೇಕಾಗ್ತದೆ ಸರ್.
ಎಸ್, ಹೌದು, ಕಂಪ್ಲೇಂಟ್ ಬೇಕಾಗತ್ತೆ.
ನಾಳೆ ಇವಾಗ ಏನಾದ್ರು ಒಂದು ರೀತಿಯಲ್ಲಿ ಅವ್ರು ಯಾವ್ದೋ ಒಂದು ರೀತಿಯಲ್ಲಿ ಬ್ಯಾಂಕ್ ಇದೆ ಏನೋ ಬ್ಯಾಂಕ್ ಇವರು ಏನಾದ್ರು ಕೊಟ್ಟರೆ ಏನೋ ತೊಂದರೆ ಕೊಟ್ಟರೆ ನಾಳೆ ಕೊಡ್ಬೋದು, ನೋಡಿ ಸರ್ ನಮಗೆ ಗೊತ್ತಿಲ್ಲ ಸೈನ್ ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು ಇದನ್ನು ಕೊಟ್ಟರೆ ಫೈಟ್ ಮಾಡ್ಬೋದು ಅಲ್ಲಿ.
ಹ್ಞೂ ಹ್ಞೂ ಓಕೆ, ಇವಾಗಲೇ ಕೂಡ ಕೊಡ್ಬೋದು.
ಹೌದು, ಕೊಡ್ಬೋದು
ಓಕೆ, ಆಯಿತು ಸರ್. ಇನ್ಮೇಲೆ ಯಾರು ಕೂಡ ಅವರು ಧರ್ಮಸ್ಥಳ ಸಂಘದವರು ತರುವಂಥ ಯಾವುದೇ ಖಾಲಿ ಪೇಪರ್ಗೆ ಸೈನ್ ಮಾಡಬೇಡಿ, ಅದು ಏನು ಬೇಕಾದ್ರೂ ಆಗುತ್ತೆ. ಇಲ್ಲಿವರೆಗೂ ಕೂಡ ಮೋಸ ಮಾಡ್ಕೊಂಡು ಬಂದಿದ್ದಾರೆ, ಮುಂದೆನೂ ಕೂಡ ಅದು ನಿಮ್ಮ ಜೀವಕ್ಕೆ ಅಪಾಯ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ ಅಲ್ವಾ ಸರ್?
100%. ಇವರಿಗೆ ನೋಡಿ ಮುಂದೆ ಹಿಂದೆನೇ ಹೇಳಿದಿನಲ್ಲ, ಇವರಿಗೆ ಗೊತ್ತಿಲ್ಲದೆ ಪಾಪ ಸಂಘದ ಹೆಸರಲ್ಲಿ ನಾವು ಖಾತೆ ಮಾಡ್ತೀವಿ ಅಂತ ಸೈನ್ ಮಾಡಿಸಿ, ತಕ್ಕ ಇವರ ವಿದ್ಯೆ ಇಲ್ಲ ಅಂತ ಬ್ಯಾಂಕ್ ಅಂತ ತೋರಿಸಿರುದು ಈಸಿ ಅಂತ ಹೇಳಿ ಸೈನ್ ಮಾಡಿಸಿ ಪಾಪ ಅವರ ಹೆಸರಲ್ಲಿ ಇವರು ದುಡ್ಡು ಮಾಡ್ತಾ ಇದಾರಲ್ಲ ಸರ್ ಒಂದು ಕಡೆಯಿಂದ.
ಹ್ಞೂ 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 ಮಾಡ್ತಾರೆ. ಅಲ್ಲ, ಇಲ್ಲೇ ಮೋಸ ಆಗಿದೆ. ಅವ್ರ ಹೆಸರಿನಲ್ಲೇ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ ಅವ್ರಿಗೆ ಬ್ಯಾಂಕ್ ಅಕೌಂಟ್ ನೋಡೋದಕ್ಕೆ ಆಗ್ತಾ ಇಲ್ಲ.
ಹಾ
ಇನ್ನು ಮತ್ತೆ ಖಾಲಿ ಪೇಪರ್ ಸೈನ್ ಹಾಕ್ಸ್ಕೊಂಡು ಇನ್ನೇನು ಸರ್ ಮಾಡ್ತಾರೆ?
ಹೌದು ಹೌದು, ನಾವು ಇವಾಗ ನೋಡಿ ಸರ್, ಇವರು ಹೇಳ್ಬೋದು ಸೌಜನ್ಯ ಅವರ ಸುಳ್ಳು ಹೇಳ್ತಾರೆ.
ಹ್ಞೂ ಹ್ಞೂ
ಈ ಒಂದು ದಾಖಲೆ ಪರಿಶೀಲನೆ ಮಾಡಿ ಅಮ್ಮ, ನಾನು ಅದನ್ನೇ ಕೇಳ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ನಾವು ಸುಳ್ಳು ಹೇಳಿ ಏನ್ ಮಾಡ್ಲಿಕ್ಕಿದೆ ಅಂತ ಹೇಳಿ ದಾಖಲೆ ಪರಿಶೀಲನೆ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಒಳ್ಳೆಯದಕ್ಕೋಸ್ಕರ ನಾವು ಹೇಳ್ತಾ ಇರೋದು. ಇವತ್ತು karnataka ರಾಜ್ಯದ ಸಾವಿರಾರು ಜನ ಸತ್ತಿದ್ದಾರೆ, ಇದು ಹೊಣೆಗಾರರು ಯಾರು?
ಓಕೆ. ಹ್ಞೂ ಹ್ಞೂ
ಇದಕ್ಕೆ ಉತ್ತರ ಕೊಡಲೇಬೇಕು ಸರ್ ಅವರು. ಜನರಿಗೆ ಎಚ್ಚೆತ್ಕೊಳ್ಳಿ.
ಎಸ್, ಖಂಡಿತ.
ಅದು ನಾವು ನಮ್ಮ ಸೌಜನ್ಯ ಪರ ಹೋರಾಟಗಾರರು ತಮಗೆಲ್ಲ ತಮ್ಮ ಮುಖಾಂತರವಾಗಿ ನಮ್ಮ karnataka ರಾಜ್ಯ ಜನತೆಗೆ ಹೇಳುವ ಇಚ್ಛಿಸ್ತಾ ಇದ್ದೀವಿ.
ಎಸ್. ಹ್ಞೂ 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 ಸರ್, ನಮ್ಮ wrightnews ನಿಮ್ಮ ಕಡೆ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಾ ಸರ್?
100% ತಮ್ಮ ಒಂದು news ಇಡೀ karnataka ರಾಜ್ಯದ ಅಲ್ಲಿ ಅಲ್ಲಿಯೂ ತಲುಪಿದೆ, ಜನರು ಎಚ್ಚರಗೊಂಡಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಹೇಳಿದ್ರಲ್ಲ, ನಮ್ಮ ಸೌಜನ್ಯ ಪರ ಹೋರಾಟಗಾರರಿಂದ ಫುಲ್ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಹೃದಯ ಧನ್ಯವಾದಗಳು.
ಓಕೆ, ಹಾಗಾದರೆ ಅವರು ಖಾಲಿ ಪೇಪರ್ಗೆ ಸೈನ್ ಹಾಕಬಾರ್ದು. ಆಮೇಲೆ ಏನಾದ್ರು ಆಯಿತು ಅಂದರೆ ಇಮಿಡಿಯೇಟ್ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು.
ಹೌದು.
ಹಾಂ, ಸೊ ಇಷ್ಟು ಮಾಡಿ ಅವ್ರಿಗೆ ಅವರೇ ಸೇಫ್ ಆಗಿ ಅಲ್ವಾ?
ಹೌದು. ಎಸ್, ಏನೇ ತೊಂದರೆ ಇದ್ರೆ ನಮ್ಮ ನಂಬರ್ ಕೊಡ್ತಾ ಇದೀವಲ್ಲ, ಎಲ್ಲರೂ ಅದಕ್ಕೆ ಕರೆ ಮಾಡ್ಬೋದು, ಮಾತಾಡಿ.
ಹಾಂ, ಓಕೆ Okay, thank you.
ಸರಿ, ಓಕೆ, thank you.